ನಮಸ್ತೆ ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ನಾನು Shamsheer Budoli. 2024 ಜನವರಿ ಫೆಬ್ರವರಿ ತಿಂಗಳನ್ನು ಸ್ವಾಗತ ಮಾಡುವ ಜೊತೆಗೆ ಇದೀಗ ಮಾರ್ಚ್ ತಿಂಗಳಲ್ಲಿ ನಾವಿದ್ದೀವಿ. ಈ ತಿಂಗಳಲ್ಲಿ 2024ರ ಲೋಕಸಭಾ ಚುನಾವಣೆಯ ದಿನಾಂಕವನ್ನು ಕೇಂದ್ರ ಚುನಾವಣಾ ಆಯೋಗ ಘೋಷಣೆ ಮಾಡ್ತಾ ಇದ್ದಂತೆ ನಮ್ಮ ದೇಶದಲ್ಲಿ ಚುನಾವಣಾ ಹಬ್ಬ ಮತ್ತಷ್ಟು ರಂಗೇರ್ತಾ ಇದೆ. ವಿವಿಧ ರಾಜಕೀಯ ಪಕ್ಷಗಳು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕೆ ಜೊತೆಗೆ ಸ್ಪರ್ಧೆ ಮಾಡುವುದರ ಜೊತೆಗೆ ಗೆಲ್ಲುವುದಕ್ಕೆ ನಾನಾ ಕಸರತ್ತುಗಳನ್ನು ಮಾಡ್ತಾ ಇದೆ. ಈ ಹೊತ್ತಿನಲ್ಲಿ ನಮ್ಮ ದೇಶದಲ್ಲಿ ನಡೆಯಲಿರುವ ಲೋಕಸಭಾ ಚುನಾವಣೆ ಹತ್ತಾರು ವಿಶೇಷತೆಗಳನ್ನು ಒಳಗೊಂಡಿದೆ. ಇದು ವಿಶ್ವದ ಅತಿ ದೊಡ್ಡ ಚುನಾವಣಾ ಹಬ್ಬ. ಎಸ್, ಇದಕ್ಕೂ ಒಂದು ಕಾರಣ ಇದೆ. 2024ರ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಇರುವಂತಹ ನಾವು ಈ ಚುನಾವಣೆಯ ಸುತ್ತ ತಿರುಗಾಡಿದರೆ ಅನೇಕ ಸಂಗತಿಗಳು ನಮಗೆ ಗೊತ್ತಾಗುತ್ತೆ. ಯಾಕಂದರೆ ಇದು ವಿಶ್ವದ ಅತಿ ದೊಡ್ಡ ಚುನಾವಣಾ ಹಬ್ಬ. ಈಗಾಗಲೇ ದಿನಾಂಕ ಘೋಷಣೆಯಾಗುವುದರ ಜೊತೆಗೆ ಈ ಹಬ್ಬಕ್ಕೆ ದೇಶದಲ್ಲಿ ಚಾಲನೆ ಸಿಕ್ಕಿದಂತಾಗಿದೆ. 144 ಕೋಟಿ ಜನರು ಇರುವಂತಹ ನಮ್ಮ ದೇಶ ಸದ್ಯ ಜನಸಂಖ್ಯೆಯಲ್ಲಿ ವಿಶ್ವದಲ್ಲಿ ಮೊದಲ ಸ್ಥಾನದಲ್ಲಿದೆ. ನಾವು ವಿಶ್ವದ ಅತಿ ದೊಡ್ಡ ಪ್ರಜಾತಂತ್ರ ವ್ಯವಸ್ಥೆಗೆ ಚುಕ್ಕಾಣಿ ಹಿಡಿಯುವಂತಹ ನೇತಾರರ ಆಯ್ಕೆಗೆ ನಮ್ಮ ದೇಶದಲ್ಲಿ 7 ಹಂತದಲ್ಲಿ ಲೋಕಸಭಾ ಚುನಾವಣೆ ನಡೆಯುತ್ತೆ. ಈ ಕುರಿತಾದಂತಹ ದಿನಾಂಕವನ್ನು ಕೇಂದ್ರ ಚುನಾವಣಾ ಆಯೋಗ ಘೋಷಣೆ ಮಾಡಿದೆ. 144 ಕೋಟಿ ಜನರ ಪೈಕಿ 97 ಕೋಟಿ ಜನರು ಮತದಾನದ ಅವಕಾಶವನ್ನು ಹೊಂದಿದ್ದಾರೆ. ಜೊತೆಗೆ ಚುನಾವಣೆಗೆ ಬಳಸುವಂತಹ ಮತಗಟ್ಟೆ ಅಥವಾ ಕೆಲಸ ಮಾಡುವಂತಹ ಸಿಬ್ಬಂದಿ, ನೋಂದಾಯಿತ ರಾಜಕೀಯ ಪಕ್ಷಗಳು, ಭದ್ರತಾ ವ್ಯವಸ್ಥೆ, ಚುನಾವಣಾ ವೆಚ್ಚ, ಹೀಗೆ ಪ್ರತಿಯೊಂದು ವಿಷಯದಲ್ಲೂ ಈ ಲೋಕಸಭಾ ಚುನಾವಣೆ ವಿಶ್ವದಲ್ಲೇ ಕಂಡು ಕೇಳರಿಯದ ಪ್ರಮಾಣದ್ದು ಎಂಬ ಮಾಹಿತಿ ಸಿಕ್ಕಿದೆ. ಯಾಕಂದರೆ 97 ಕೋಟಿ ಮತದಾರರು ಇದ್ದಾರೆ. 8,000ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳ ಸ್ಪರ್ಧೆ ಸಾಧ್ಯತೆ ಇದೆ. ಅಲ್ಲದೆ ಈ ಚುನಾವಣೆಯಲ್ಲಿ 1.5 ಕೋಟಿ ಸಿಬ್ಬಂದಿ ಕೆಲಸ ಮಾಡಲಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಮುಂದಿನ 1.5 ತಿಂಗಳ ಕಾಲ ಇಡೀ ವಿಶ್ವವನ್ನು ನಮ್ಮ ದೇಶ ಆಕರ್ಷಣೆ ಮಾಡಲಿದೆ, ಅದು ಲೋಕಸಭಾ ಚುನಾವಣೆಯ ವಿಚಾರದಲ್ಲಿ. ಹೀಗಾಗಿ ಬೇರೆ ಬೇರೆ ದೇಶದ ಜನರು, ಅಲ್ಲಿನ ನಾಯಕರು, ಅಲ್ಲಿನ ರಾಜಕೀಯ ಪಕ್ಷಗಳು ನಮ್ಮ ದೇಶದಲ್ಲಿ ನಡೆಯುವಂತಹ ಲೋಕಸಭಾ ಚುನಾವಣೆಯ ಮೇಲೆ ಚಿತ್ತವನ್ನು ಹರಿಸಿದೆ. ಮತ್ತೊಂದು ವಿಶೇಷ ಅಂದರೆ, ಯುರೋಪ್ ಒಕ್ಕೂಟದ ಜನಸಂಖ್ಯೆಗಿಂತ ಭಾರತೀಯ ಮತದಾರರೇ ಹೆಚ್ಚಾಗಿದ್ದಾರೆ ಎಂಬ ಮಾಹಿತಿ ಇದೆ. ಯುರೋಪಿಯನ್ ಒಕ್ಕೂಟ ಒಟ್ಟು ಜನಸಂಖ್ಯೆ 74 ಕೋಟಿ, ಆದರೆ ನಮ್ಮ ದೇಶದ ಮತದಾರರ ಸಂಖ್ಯೆ 97 ಕೋಟಿ ಆಗಿದೆ. ಇನ್ನು ಮತ್ತೊಂದು ವಿಶೇಷತೆಯನ್ನು ನಾವು ಗಮನಿಸುವುದಾದರೆ, ಅಮೆರಿಕದಲ್ಲಿ ಅಲ್ಲಿರುವಂತಹ ಒಟ್ಟು ಜನಸಂಖ್ಯೆ 34 ಕೋಟಿ, ಅಲ್ಲಿನ ಮತದಾರರ ಸಂಖ್ಯೆ 16 ಕೋಟಿ. ಆದರೆ ನಮ್ಮ ದೇಶದಲ್ಲಿ ಅರ್ಹ ಮತದಾರರ ಪ್ರಮಾಣವೇ 97 ಕೋಟಿ ಇದೆ. ಅಂದರೆ ಅಮೆರಿಕದ ಜನಸಂಖ್ಯೆಗಿಂತ ಹೆಚ್ಚು ಕಡಿಮೆ 3 ಪಟ್ಟು ಅಧಿಕ ಅಂತ ಹೇಳ್ಬೋದು. ಹೀಗಾಗಿ ನಮ್ಮ ದೇಶದಲ್ಲಿ 2024ರ ಲೋಕಸಭಾ ಚುನಾವಣೆ ಏಪ್ರಿಲ್ ಮೇ ತಿಂಗಳಲ್ಲಿ ನಡೆಯುತ್ತೆ. ಜೂನ್ನಲ್ಲಿ ಫಲಿತಾಂಶ ಪ್ರಕಟ ಆಗುತ್ತೆ. ಹೀಗಾಗಿ ನಮ್ಮ ದೇಶದಲ್ಲಿ ಈ ಸಲದ ಚುನಾವಣಾ ವಿಶ್ವದ ಅತಿ ದೊಡ್ಡ ಚುನಾವಣಾ ಹಬ್ಬ ಎಂದೇ ಪರಿಗಣಿಸಲ್ಪಟ್ಟಿದೆ. ಹೀಗಾಗಿ ಲೋಕದ ಚಿತ್ತ ನಮ್ಮ ದೇಶದ ಮೇಲೆ ನೆಟ್ಟಿದೆ. ಹೀಗಾಗಿ ನಾವೆಲ್ಲರೂ ನಮ್ಮ ಹಕ್ಕಾದ ಮತದಾನವನ್ನು ಮಾಡೋಣ, ಅರ್ಹ ಅಭ್ಯರ್ಥಿಗಳನ್ನು ಗೆಲ್ಲಿಸೋಣ ಎಂದು ಹೇಳುತ್ತಾ ಇದುವೇ ಈ ಹೊತ್ತಿನ ವಿಶೇಷ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.